Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿ ತೋರ್ಸದೇನಿ. ಈಗ ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗೈತಲ್ಲ, ಎಲ್ಲಾರು ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ.
ಉಪ್ಪಿನಕಾಯಿ ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಮಾವಿನಕಾಯಿ ಬೇಕು. ಮಾವಿನಕಾಯಿನ ನಾ ತೋತಾಪುರಿ ಮಾವಿನಕಾಯಿ ತಗೊಂಡೇನು, ನೀವು ಹುಳಿ ಮಾವಿನಕಾಯಿ ಇದ್ರೆ ತಗೊಂಡ್ ಮಾಡ್ಕೋರಿ, ಚಲೋ ಆಗ್ತಾವು. ಉಪ್ಪ, ಮೆಂತೆಕಾಳು ಒಂದ್ ಸ್ವಲ್ಪ, ಅರ್ಶಿನ ಪುಡಿ, ಖಾರದ ಪುಡಿ, ಎಣ್ಣಿ, ಸಾಸ್ವಿ. ಮೊದಲ್ ನಾವ ಮಾವಿನಕಾಯಿ ಕಟ್ ಮಾಡ್ಕೋಬೇಕು. ಇದನ್ನ ನಾನು ತೊಳೆದ ಒಂದ್ ಕಾಟನ್ ಬಟ್ಟೆಲೆ ಒರೆಸ್ಕೊಂಡೇನು. ಇದ್ರಾಗ ಒಟ್ಟ ನೀರಿನ ಅಂಶ ಇರಬಾರ್ದು, ಪೂರಾ ಡ್ರೈ ಇರ್ಬೇಕು ಮಾವಿನಕಾಯಿ. ಈಗ ಇದನ್ನ ಕಟ್ ಮಾಡ್ತೇನೆ ನಾನ. ಹೋಳ ನಿಮ್ಗೆ ಎಷ್ಟ್ ದೊಡ್ಡ ಬೇಕು ನೋಡಿ ಅಷ್ಟ್ ಮಾಡ್ಕೋರಿ. ಈ ತರ ಕಟ್ ಮಾಡ್ಕೋಬೇಕು. ನಾ ಇಷ್ಟ್ ಸಣ್ಣ ಸಣ್ಣ ಮಾಡ್ಕೊಂಡೆನು. ಇದ್ ನಡುವಿಂದ ಇರ್ತೈತ್ಲ, ಇದನ್ನ ತೆಗಿಬೇಕು. ಮಾವಿನಕಾಯಿನ ಕಟ್ ಮಾಡ್ಕೊಂಡೆ ನಾನ. ಇವತ್ತು ನಾನ ಫ್ಯಾನ್ ಕೆಳಗಡೆ ಒಂದ್ ಎರಡರಿಂದ ಮೂರ್ ತಾಸ ಆರ್ ಹಾಕ್ತಾನು. ಉಪ್ಪಿನಕಾಯಿಗೆ ಮಸಾಲೆ ಮಾಡ್ಕೊಳಾಕ ಮೊದಲ್ ನಾವ ಮೆಂತ್ಯ ಮತ್ತ ಸಾಸ್ವಿ ತಗೊಂಡೇವಲ್ಲ, ಇವತ್ತನ್ನ ಒಂದ್ ಸ್ವಲ್ಪ ಹುರ್ಕೋಬೇಕು. ಇಲ್ಲಿ ನಾನ ಒಂದ್ ಕಡೆ ಇಟ್ಕೊಂಡೆನು. ಒಂದ್ ಸ್ಪೂನ್ ಆಗುವಷ್ಟ್ ಮೆಂತ್ಯ ಹಾಕೊಳದನು. ಒಂದ್ ಕಿಲೋ ಮಾವಿನಕಾಯಿ ತಗೊಂಡೆ ನಾನ, ಒಂದ್ ಸ್ಪೂನ್ ಮೆಂತ್ಯ ಹಾಕೊಂಡೆನು. ಮೆಂತ್ಯ ಜಾಸ್ತಿ ಹಾಕೋಬ್ಯಾಡ್ರಿ, ಹೆಚ್ಚಾತಂದ್ರ ಕಹಿ ಆಗ್ತೈತಿ. ಮೆಂತ್ಯನ ಒಂದ್ ಸ್ವಲ್ಪ ಹುರಿದಾವು. ಈಗ ಇಲ್ಲಿ ನಾನ ಸಾಸ್ಮಿ ಹಾಕೊಳದನು. ನಾಲ್ಕ್ ಚಮಚ ಆಗುವಷ್ಟ ಸಾಸ್ಮಿ ಹಾಕೋತಾನು. ಇವು ಸಾಸ್ಮಿ ಚಟಪಟ ಅನ್ನೋ ತಕ ಹುರ್ಕೋಬೇಕು ನಾವ. ಜಾಸ್ತಿ ಕೆಂಪ್ ಆಗೋ ತಕ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ. ಇವ್ ನೋಡ್ರಿ, ಸಾಸ್ಮಿ ಚಟ್ಪಟ ಮಾಡದವು. ಈಗ ಗ್ಯಾಸ್ ಬಂದ್ ಮಾಡ್ತೇನೆ ನಾನ. ತಕ್ಕೋತೇನೆ ನಾ ಇವತ್ತನ. ಮೆಂತ್ಯ ಸಾಸ್ಮಿ ಹುರ್ಕೊಂಡಿದ್ದುಲ್ಲ, ಇವು ಆರಿದಾವು. ಇದನ್ನ ಈಗ ಮಿಕ್ಸಿದಾಗ ಹಾಕಿ ಸಣ್ಣ ಮಾಡ್ಕೋತೇನು.
ಇದನ್ನ ಸಣ್ಣ ಮಾಡ್ಕೊಂಡೆ ನೋಡ್ರಿ, ಈ ತರ ಪೌಡರ್ ಮಾಡ್ಕೋಬೇಕು. ಮಾವಿನಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದಿಲ್ಲ, ಇವು ಒಂದ್ ಸ್ವಲ್ಪ ಆರಿದಾವು. ಈಗ ಮಸಾಲೆ ಕಲ್ಸ್ಕೊತೇನೆ ನಾನ. ಮಾವಿನಕಾಯಿ ಕಲ್ಸ್ಕೊಳಕಾಗ್ಲಿ ಹಾಕಿದ ಬಳಕ ಇಡಾಕಾಗ್ಲಿ ನೀವು ಕಾಚಿನ ಬಾಟ್ಲೆ ಇಲ್ಲಂದ್ರ ಪ್ಲಾಸ್ಟಿಕ್ the ಈ ತರ ಬಾಟ್ಲೆ ಯೂಸ್ ಮಾಡ್ರಿ. ಸ್ಟೀಲಿನ ಅದು ಹಾಕಿ ಇಡಾಕ್ ಹೋಗ್ಬ್ಯಾಡ್ರಿ. ಇದ್ರಾಗ ಈ ಮಸಾಲೆ ಸಣ್ಣ ಮಾಡ್ಕೊಂಡಿನ್ಲ, ಇದನ್ನ ಹಾಕೋತೇನೆ ನಾ ಈಗ. ಮಾವಿನಕಾಯಿ ಬಿ ಫ್ರೆಶ್ ಇದ್ದುದು ತಗೊಂಡ್ ಮಾಡ್ರಿ. ಬಾಡಿದ್ದು ಅಂದ್ರ ಉಪ್ಪಿನಕಾಯಿ ಚಲೋ ಆಗುದಿಲ್ಲ, ಮತ್ ಕೆಡ್ತಾವ್ ಬಿ ಲಗೂಟ. ಒಂದ್ ಅರ್ಧ ಚಮಚ ಆಗುವಷ್ಟು ಅರ್ಶಿನ ಪುಡಿ ಹಾಕೊಳ್ಳೋದನು. ನಾ ಇಲ್ಲಿ ಒಂದ್ ಸ್ವಲ್ಪ ಖಾರದ ಪುಡಿ ಹೆಚ್ಚ ಹಾಕೊಳ್ಳೋದನು, ನೀವು ಬೇಕಂದ್ರ ಕಡಿಮೆ ಬಿ ಹಾಕೋಬಹುದು. ನಾ ಇಲ್ಲಿ ಮೂರ್ ಚಮಚ ಹಾಕೊಂಡೇನು. ಎರಡ್ ಚಮಚ ಆಗುವಷ್ಟು ಉಪ್ಪ ಎಲ್ಲ ಹಾಕಿ ಚಲೋದಂಗ್ ಕಲಸ್ರಿ. ಪೂರಾ ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ಬೇಕಾದ್ರೆ ಎಲ್ಲೂ ಒಂದ್ ಸ್ವಲ್ಪ ನೀರ್ ಹತ್ತಬಾರ್ದು. ಈ ಮಸಾಲೆ ಎಲ್ಲಾ ಹಾಕಿ ಚಲೋದಂಗ್ ತಿರ್ವ್ಯಾಡ್ಬೇಕು ಇದನ್ನ. ಮತ್ತ ಉಪ್ಪಿನಕಾಯಿ ಮಾಡೋದ್ನಾಗ ನೀವು ಯಾವ್ದು ಪಾತ್ರೆ ಈ ಸ್ಪೂನ್ ಎಲ್ಲ ಯೂಸ್ ಮಾಡೋದಿರ್ಲ, ಯಾವ್ದು ನೀರ್ ಹತ್ತಿದಿರಬಾರ್ದು, ಪೂರಾ ಡ್ರೈ ಇದ್ದು ತಗೊಂಡ್ ಮಾಡ್ಕೋರಿ. ನೀರ್ ಒಂದ್ ಸ್ವಲ್ಪ ಹತ್ತಿರ ಬಿ ಉಪ್ಪಿನಕಾಯಿ ತಾಳುದಿಲ್ಲ, ಕೆಡ್ತಾವ್ ಜಲ್ದಿ. ಇಲ್ಲಿ ನಾನ ಎಣ್ಣೆ ತಗೊಂಡ್ ಇದನ್ ಪೂರಾ ಕಾಶಿ ಆರ್ಸಿದೆನು. ಒಂದ್ ಮೂರ್ ಚಮಚ ಆಗುವಷ್ಟ್ ಎಣ್ಣೆ ಹಾಕೋತಾನು. ಕಾದ ಬಳಕ ಪೂರಾ ಆರಿರ್ಬೇಕಿದೆ ಎಣ್ಣಿ. ಚಲೋದಂಗ್ ಮಾಡಿ ಇಟ್ಕೊಂಡ್ರ ವರಸ್ತನ ಕೆಡುದಿಲ್ವ, ಚಲೋದಂಗ್ ಇರ್ತಾವು. ಇದನ್ನ ನಾನ ಎಲ್ಲಾ ಕಲಸ್ಕೊಂಡೇನ ಈಗ. ಇದ್ ನಿಮಗ ನೋಡಾಕ್ ಡ್ರೈ ಕಾಣದಿರ್ಬೇಕು. ಉಪ್ಪು ಹಾಕಿದೇವಲ್ಲ ನಾವ, ಅದ ನೀರ್ ಬಿಡ್ ನೀರ್ ಬಿಡ್ತೈತಿ. ನೀರ್ ಬಿಟ್ಟ ಬಳಕ ಅದ ಕರೆಕ್ಟ್ ಆಗ್ತೈತಿ. ನಿಮಗ ಮಸಾಲೆ ಹೆಚ್ಚ ಕಡಿಮೆ ಬೇಕನಿಸ್ರ ಇನ್ನೊಂದ್ ಸ್ವಲ್ಪ ಸಾಸ್ಮಿ ಹುರ್ಕೋತೇವಲ್ಲ, ಅದನ್ನ ಇನ್ನೊಂದ್ ಸ್ಪೂನ್ ಹಾಕಿ ಹೆಚ್ಚ ಮಾಡ್ಕೋಬಹುದು. ಇದನ್ ಕಲ್ಸ್ಕೊಂಡೆನಲ್ಲ, ಇದನ್ನ ನಾ ಈಗ ಒಂದ್ ಡಬ್ಬ್ಯಾಗ ತಕೋತೇನು. ನಾ ಇಲ್ಲಿ ಪ್ಲಾಸ್ಟಿಕ್ ಡಬ್ಬ್ಯಾಗ ತಕೊಳದೇನು.
ಮಾವಿನಕಾಯಿ ತಗೋಬೇಕಾದ್ರ ನೀವ ಬಾ ತೆಳಗ್ ಬಿದ್ದದ ಮಾಡಿದ ಆ ತರ ಎಲ್ಲಾ ತಗೊಂಡ್ ಮಾಡ್ಕೋಬ್ಯಾಡ್ರಿ, ಫ್ರೆಶ್ ಗಿಡದಾಗಿನ್ ತಗೊಂಡ್ ಮಾಡ್ಕೋರಿ. ಇದನ್ನ ಡಬ್ಬ್ಯಾಗ ಹಾಕೊಂಡೆ ನಾನ. ಇದನ್ನ ಬಾಯಿ ಹಾಕಿ ಇಡ್ತೇನು. ಮೂರ್ ದಿನ ಆಗಾನ ತಗದ್ ತೋರ್ಸ್ತೇನ್ ನಾ ನಿಮಗ.
ಈಗ ತಗದ್ ತೋರ್ಸ್ತೇನೆ ನಿಮ್ಗ ಯಾವ ತರ ಆಗಿದಾವಂತ. ನಾವ್ ಈ ಡಬ್ಬ್ಯಾಗ ಹಾಕಿ ಇಟ್ಟಿರ್ತೇವಲ್ಲ, ಈ ಡಬ್ಬಿಗೆ ನರ್ಜ ಮತ್ ಸೊಳ್ಳೆ ಏನು ಹತ್ತಬಾರ್ದು. ಹತ್ತಿದ್ವು ಅಂದ್ರ ಉಪ್ಪಿನಕಾಯಿ ಕೆಡ್ತಾವು. ಇಲ್ಲಿ ನೋಡ್ರಿ, ನಾವ್ ಹಾಕಿಟ್ಟಿದ್ದು ಆಗ ಎಷ್ಟು ಡ್ರೈ ಡ್ರೈ ಇತ್ತದ, ಒಣದ್ ಒಣದ್ ಕಾಣದಿತ್ತು, ಒಟ್ಟ ಮಸಾಲಾ ಕಾಣಕಿಲ್ಲ. ಆದ್ರ ಹಾಕಿಟ್ಟ ಎರಡ್ ದಿನ ಆದ ಬಳಿಕ ಈ ತರ ಮಸಾಲೆ ಬಿ ಇದನ್ ನೀರ್ ಬಿಟ್ಟ ಕಶಿಂದ ಮಸಾಲಾ ಟೈಪ್ ಆಗೈತಿ ಅದ. ಏನ್ ಮಸ್ತ್ ಆಗಿದಾವು ಉಪ್ಪಿನಕಾಯಿ. ನಾವ ಸುಲಭವಾಗಿ ಮನ್ಯಾಗ ಮಾಡ್ಕೋಬಹುದು, ಯಾವ್ದ ಕೆಮಿಕಲ್ ಇಲ್ಲ, ಫ್ರಿಜರ್ ಇಟ್ಟಿವಿಲ್ಲ, ಆರೋಗ್ಯಕರವಾಗಿ ಮಾಡ್ಕೋಬಹುದು. ಮತ್ತ ಮಾವಿನಕಾಯಿ ಅಷ್ಟ್ ತಂದ್ರ ಎಲ್ಲಾ ಸಾಮಾನುಗಳು ಮನ್ಯಾಗ ಇರ್ತಾವು. ಉಪ್ಪಿನಕಾಯಿ ಇವ ರೆಡಿ ಆಗಿದಾವ ಈಗ ತಿನ್ನಾಕ. ನಾವ ದಿನಾ ತಿನ್ನಾಕ ಇದ್ರಾಗಿಂದ ತಕ್ಕೋಬಾರ್ದು, ಯಾಕಂದ್ರ ದಿನಾ ನಾವು ಬಾಯಿ ಹಾಕೋದ ತೆಗೋದ ಮಾಡ್ರ ಉಪ್ಪಿನಕಾಯಿ ಜಲ್ದಿ ಕೆಡ್ತಾವು. ನಮ್ಗೆ ಎಷ್ಟ್ ಬೇಕಷ್ಟ ಒಂದ್ ಚಿಕ್ಕ ಡಬ್ಬ್ಯಾಗ ತೆಗದ್ ಇಟ್ಕೊಂಡ್ ತಿನ್ನಾಕ ಇದನ್ನ ಟೈಟ್ ಬಾಯಿ ಹಾಕಿ ಇಟ್ಕೋಬೇಕು. ಈಗ ನಾನ ಒಂದ್ ಚಿಕ್ಕ ಬಾಟ್ಲಿದಾಗ ತಕ್ಕೋತಾನು. ನೋಡಿದ್ರಲ್ಲ mavinakayi uppinakayi ಹೇಗ್ ಮಾಡ್ಕೊಳ್ಳೋದಂತ. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನನ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.